ಇದೀಗ ಬಂದಂಥ ಅತಿ ದೊಡ್ಡ ಭೀಕರವಾದ ಸುದ್ದಿ, ಬೆಳ್ಳಂಬೆಳಗ್ಗಿನ ರಸ್ತೆ ಅಪಘಾತದಿಂದ ಕಿರಣ್ ರಾಜ್ ಅವರು ಇನ್ನಿಲ್ಲ. ಏನಿದೆ ಸುದ್ದಿ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕಿರಣ್ ರಾಜ್ ಅವರು ತುಂಬಾ ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಕನ್ನಡತಿ ಸೀರಿಯಲ್ನಲ್ಲಿ ಭುವನೇಶ್ವರಿಯ ಗಂಡನಾಗಿ, ವರದಿನಿಯ ಲವರ್ ಆಗಿ, ಹಾಗೆ ಅಮ್ಮಮ್ಮನ ಪ್ರೀತಿಯ ಮಗನಾಗಿ ಗುರುತಿಸ್ಕೊಂಡಂಥ ಅದ್ಭುತವಾದಂಥ ನಟ ಕಿರಣ್ ರಾಜ್ ಸಿನಿಮಾ ಪ್ರಮೋಷನ್ಗೆ ಅಂತ ಬೆಳಗ್ಗೆ ಹೋಗ್ತಿದ್ರು. ಕೆಂಗೇರಿಯಲ್ಲಿ ಹೋಗಬೇಕಾದ್ರೆ ನಿದ್ದೆ ಮಂಪರ್ನಿಂದ ಆಗತಾನೆ ಹೊರಟಿದಂಥ ಇವರು ಸದ್ಯ ಡಿವೈಡರ್ಗೆ ನೇರವಾಗಿ 100 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೊಡೆದಂಥ ಪರಿಣಾಮವಾಗಿ ಪಕ್ಕದಲ್ಲೇ ಇದ್ದಂಥ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಸದ್ಯ ಕೈ ಮುರಿತವಾಗಿದೆ ಅಂತ ಹೇಳಲಾಗಿದೆ ಸದ್ಯ. ಆದರೆ ಕಿರಣ್ ರಾಜ್ ಅವರಿಗೆ ಏನು ಮುರಿತವಾಗಿದೆ ಅಂತ ಸದ್ಯದ ಮಾಹಿತಿ ಸಿಕ್ಕಿಲ್ಲ. ಆದರೆ ಒಂದಂತೂ ಕ್ಲಿಯರ್ ಕಟ್ ಆಗಿದೆ. ಸ್ಟೇರಿಂಗ್ ಬಂದು ನೇರವಾಗಿ ಅವರ ಎದೆಯ ಬಾಯಿಗೆ ಹೊಡೆದಂಥ ಪರಿಣಾಮವಾಗಿ ಎದೆಯ ಪಕ್ಕೆಲುಬುಗಳು ಮುರಿತವಾಗಿದೆ ಎರಡು ಕಡೆ ಎಂದು ಹೇಳಲಾಗ್ತಿದೆ. ಸದ್ಯ ಇದರ ಬಗ್ಗೆ ವೈದ್ಯರಿಗೆ ಹೆಚ್ಚಿನ ಮಾಹಿತಿಯನ್ನು ಈಗ ಇನ್ನೂ ತಾನೇ ಕೊಡಬೇಕಾಗಿದೆ. ಸದ್ಯ ವೈದ್ಯರು ಈ ಬಗ್ಗೆ ಯಾವ ಮಾಹಿತಿ ಇನ್ನೂ ಕೊಟ್ಟಿಲ್ಲ. ಅವರ ಐಸಿನಲ್ಲಿ ಚಿಕಿತ್ಸೆಯನ್ನು ಕೊಡ್ತಿದ್ದೀವಿ. ಇನ್ನು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇದ್ದರೆ ಅವರಿಗೆ ಪ್ರಜ್ಞೆ ಬರಬೇಕು. ಪ್ರಜ್ಞೆ ಬಂದ ನಂತರವೇ ನಾವೇನಿದ್ರು ಹೇಳಲು ಸಾಧ್ಯ ಅಂತ ಹೇಳಿ ಕೆಂಗೇರಿಯ ಖಾಸಗಿ ಆಸ್ಪತ್ರೆ ವೈದ್ಯರು ಈ ಬಗ್ಗೆ ತಿಳಿಸಿದ್ದಾರೆ. ಆಗ ನೀವೇನಂತೀರಾ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ.